ಓದ್ಸಕ್ ಆಗದಕ್ಕ ಹಿಂಗೆ ಹಾಡ್ ಕಲಿಯಕ ಕಳ್ಸಿಬಿಟ್ಟೆ ನನ್ನ ಮಗನ್ನ.
ವಿಘ್ನೇಶ್ವರ ನಿನ್ನ
ಕಲೆನ ಯಾಕೆ ಕೊಲೆ ಮಾಡ್ತೀರ ಅಂತ ಕೇಳ್ತಾ ಇದೀವಿ ಮೇಡಮ್ ಅವರೇ.
ಕಲ್ಲೇರಿ ಅಂಬದೊಂದು
ಸೋಬಾನ, ದೊಡ್ಡವರಾದ್ಮೇಲೆ ಮದುವೆ ಪದ, ದೇವ್ರ ಮೇಲೆ
ಸೆನಾಸೆ ಮನೆಗೆ ಬಾರ.
ನಾವು ರಾತ್ರೆಲ್ಲ ಹೋಗ್ತಿತ್ತು, ನಾವು ರೋಸ್ಗೆಂದಿವಿ ಅಂಬದೇ ಇಲ್ಲ.
ಆರಂಭ ಆಡುವಾಗ ಏರಾಳೆ ರಥುಗಳ ಬಾರೆ.
ನಾವು ಬರೇ ಕೂಲಿಕಾರ ಮೇಡಮ್ ಇಲ್ಲಿ ಏನು ಇಲ್ಲ ನಮ್ಗೆ. ನಾವು ಕೂಲಿ ಮಾಡ್ಬೇಕು, ಊಟ ಮಾಡ್ಬೇಕು ಸರ್. ನಮ್ಗೇನು ಸವಲತ್ತಿಲ್ಲ. ನೀವು ಒಂದಿಟ್ಟು ಸಹಾಯ ಮಾಡಿದ್ರೆ ನಮ್ಗೆ ಒಂದಿಟ್ಟು ಅನುಕೂಲ ಆಗತ್ತೆ.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಮಾರಕ್ಕ ಅಂತ. ನಮ್ಮ ಚಿಕ್ಕೋಬ್ನಳ್ಳಿ, ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನಾವು ಮಾಜಿ ಜೆಡ್ ಪಿ ನಂಬರ್.
ಹೌದಾ?
ಹೌದು.
ಮತ್ತೆ ನೀವು ಕಲಾವಿದ್ರಂತೆ?
ನಾವು ಕಲಾವಿದ್ರು ಮೇಡಮ್ ಅವ್ರೆ. ನಮಗೆ ಏನು ಓದಿಲ್ಲ, ಇದ್ದೇ ಇಲ್ಲ ನಮಗೆ. ನಾವು ಬರೇ ನಮ್ಗೆ ಹೊಟ್ಟೆ ಜೀವನ ಮಾಡೋದೇ ಭಾಳ ಕಷ್ಟ ಇತ್ತು ಮೇಡಮ್ ಅವ್ರೆ. ನಮ್ಗೆ ಓದಿಸ್ಲಿಲ್ಲ ನಮಗೆ ತಂದೆ ತಾಯಿ, ಭಾರಿ ಕಷ್ಟ ಅವಾಗ. ಊಟಕ್ಕೆ ಸಿಗೋದೇ ಕಷ್ಟ ಇತ್ತು. ಅಂಥದ್ರಲ್ಲಿ ಅವರು ಎಲ್ಲಿ ಓದಿಸ್ತಾರೆ? ನಾವು ಹೆಬ್ಬಟ್ಟು ಅವರೆಲ್ಲ ಪುಸ್ತಕದಗಳ್ದು ಹೇಳಿದ್ರೆ ನಾವು ಮಸ್ತದಗಳ್ದು ಹೇಳ್ತಾ ಇದೀವಿ ಮೇಡಮ್.
ನೋಡ್ರಿ, ಹೆಬ್ಬೆಟ್ಟು ನೀವು ಓದಿಲ್ಲ?
ಓದಿಲ್ಲ ಮೇಡಮ್.
ಎಷ್ಟೊಂದು ಜನಪದ ಗೀತೆ, ಸೋಬಾನ ಪದ,
ನೀವು ಯಾವ್ದನ್ನ ಕೇಳಿ, ನಾವು ಈಗ ಇಷ್ಟು ಹುಡುಗ್ರ ಆದ್ಕಿಲ್ಗೆ ಆಡ್ಕೆಂತ ಕಲ್ತಿದೀವಿ ಮೇಡಮ್ ಅವ್ರೆ. ಹ್ಞೂ, ಸೋಬಾನ, ದೊಡ್ಡವರಾದ್ಮೇಲೆ ಮದುವೆ ಪದ, ದೇವ್ರ ಮೇಲೆ ಒಂದೆಲ್ಲ ಹಿಂಗೆ ಯಾರನ್ನ ಹಿಂಗೆ ತೀರ್ಕೊಂಡ್ರ ಭಜನೆ ಕರಿತಿರ್ತಾರೆ. ನಾವು ರಾತ್ರೆಲ್ಲ ಹೋಗ್ತಿತ್ತು, ನಾವು ರೋಸ್ಗೆಂದಿವಿ ಅಂಬದೇ ಇಲ್ಲ. ನೋಡು, ಬಿಜಾಪುರ ಜಿಲ್ಲೆಗೆ ಬರೇಳಿದ್ರು, ಅಲ್ಲಿ ಪ್ರಶಸ್ತಿ, ಅಲ್ಲಿ ನಮಗೆ ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟಿದ್ರು ಅಲ್ಲಿ ಪ್ರಶಸ್ತಿ ಕೊಟ್ಟು.
ಹೌದಾ?
ಹೌದು. ಮತ್ತು ಇಲ್ಲಿಗೆ ರಾಮನಗರಕ್ಕೆ ಹೋದ್ವಾ, ಅವರು ಹತ್ತು ಸಾವಿರ ನಮಗೆ ಬಸ್ ಚಾರ್ಜ್ ಹಾಕಿ ಕೊಟ್ಟರು. ರಾಮನಗರದಾಗ ಸನ್ಮಾನ ಮಾಡಿದರು. ಮೊಳಕಾಲ್ಮೂರಾಗ, ಚಿತ್ರದುರ್ಗದಾಗ, ನಾನು ಎಲ್ಲೆಲ್ಲಿ ಹೋಗ್ತೀನಿ, ಬಿಜಿಕೆರೆ, ಈ ಹಳ್ಳಿಗಳಾಗ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ನಮಗೆ ಸನ್ಮ ಪ್ರಶಸ್ತಿ ಕೊಟ್ಟಿದ್ದಾರೆ ಮೇಡಮ್.
ಎಷ್ಟು ಪ್ರಶಸ್ತಿ ಬಂದಿಯ ಬಂದಿದ್ಯಮ್ಮ ಇದುವರೆಗೂ?
ಇವಾಗ ಒಂದು ಒಂದು ಇಪ್ಪತ್ತು ಪ್ರಶಸ್ತಿ ಬಂದ ಮೇಡಮ್ ಅವರೇ. ಚಿತ್ರದುರ್ಗದಾಗ ನಾಲ್ಕೈದು ಸಲ ಅದು ಮುರುಘಾಸ್ವಾಮಿ ಮಠದಾಗ, ಇಲ್ಲಿ ಅದೆಂತ ಮಠ ಅಂತಾರಲ್ಲಮ್ಮ, ಕುರುಬರಟ್ಟಿ ಮಠ, ಅಲ್ಲಿ ತಿರ್ಗಾ ನಮ್ಮ ಆದರ್ಶ ಮಠದಾಗ ಎಲ್ಲ ತ ಕಡೆಗೆ ಕೊಟ್ಟಿದ್ದಾರೆ ಪ್ರಶಸ್ತಿ. ಅಲ್ಲಿ ಕರೆ ಕಳಿಸಿ.
ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ನಿಮ್ಮನ್ನೇನಾದ್ರೂ ಅಲ್ಲಿ ಕರೆದಿದ್ರ, ನೀವು ಹೋಗಿದ್ರ?
ಅಲ್ಲಿದ್ದಲ್ಲೇ ನಮ್ಮನ್ನ ಅಲ್ಲಿ ಕಳಿಸಿದ್ದು. ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ನಮ್ಮನ್ನ ರಾಮನಗರಕ್ಕೆ ಕಳಿಸಿದ್ರು. ಹ್ಞೂ, ಅವರು ಲಚ್ಚರ್ ಮೇಡ ಸಾರು ಮೇಷ್ಟ್ರು ಲಚ್ಚರು, ಅವರು ನಮ್ಮನ್ನು ಗುರುತಿಸಿ ಇವ್ರು ಕಲಾವಿದ್ರು ಅಂತಂದು ನಮ್ಮನ್ನು ಬರೇಳ್ಕೊಂಡು ಅಲ್ಲೆಲ್ಲ ಟ್ರೈಲಿಂಗ್ ಕೊಟ್ಟು ಹಿರೂರವ್ರನ್ನ ನನ್ನ ನಮ್ಮನ್ನು ಐದು ಜನನ ಬಿಜಾಪುರಕ್ಕೆ ಕಳಿಸಿದ್ರು ದುರ್ಗದಲ್ಲಿ.
ಇರುವ ತನಕ ನಮ್ಮಟವಯ್ಯ.
ವಿಘ್ನೇಶ್ವರ ನಿನ್ನ ಧ್ಯಾನಿಸುವೆ ದೇವಯ್ಯ.
ಈಶ್ವರನಿನ್ನ ಧ್ಯಾನಿಸುವೆವಯ್ಯ.
ಗಣ
ಗಣಪತಿ ನಿನ್ನ
ಅಯ್ಯ.
ನಡೆಯ ನಮ್ಮದಯ್ಯ, ನಡೆಯ ನಿಮ್ಮದಯ್ಯ.
ಅಮ್ಮ, ನೀವು ಯಾವ ಯಾವ ರೀತಿ ಹಾಡು ಹೇಳ್ತೀರಾ?
ನಾವು ದೊಡ್ಡೋರಾದ್ರ ಮೇಲೆ ಹೇಳ್ತೀವಿ. ಕ ದೊಡ್ಡೋರಾದ್ರ ಮೇಲೆ ಒಂದಲ್ಲ, ದೇವ್ರ ಮೇಲೆ, ಮಾರಮ್ಮನ ಮೇಲೆ, ದುರ್ಗಮ್ಮನ ಮೇಲೆ, ಓಬಳ ದೇವ್ರ ಮೇಲೆ, ಎಲ್ಲ ಥರದ ಮೇಲೇನು ಹೇಳ್ತೀವಮ್ಮ.
ಹ್ಮ್ ಒಂದ್ ಹೇಳ್ಬೋದಾ ಈಗ ಯಾವ್ದಾದ್ರು ಸೋಬಾನ ಪದ ಹೇಳಿ.
ಹೇಳು, ಹ್ಞೂ ಹೇಳ್ತೀನಿ. ದೇವ್ರ ಮೇಲೆ ಹೇಳ್ತೀನಿ.
ಹೇಳಿ ಹೇಳಿ, ನಿಮ್ಗೆ ಯಾವ್ದು ಬೇಕೋ ಅದ್ ಹೇಳಿ.
ಎಳ್ಳುವಿನ ಸೀರೆ ನೆಳ್ಳಗಾದವು ತಾಯೇ, ಮೆಲ್ಲ ಕೇರಮ್ಮ ರಥವ. ಹೊಟ್ಟೆ ತುಟ್ಟಿತು ಮಾರ ಹುಟ್ಟಿತು ಬೇವಿನ ಮಾರ, ಒಟ್ಟು ತುಲೆ ಕಾಯಿ ಜಡವೂತ. ಎಳ್ಳುವಿನ ಸೀರೆ ನೆಳ್ಳಗೌದವು ತಾಯೇ, ಮೆಲ್ಲ ಕೇರಮ್ಮ ರಥವ. ಆರಂಭ ಆಡುವಾಗ ಏರಾಳೆ ರಥುಗಳ ಬಾರೆ ಕೊಲರುದ ಮೇಣಿಯರುದ. ಎಳ್ಳುವಿನ ಸೀರೆ ನೆಳ್ಳಗೌದವು ತಾಯೇ, ಮೆಲ್ಲ ಕೇರಮ್ಮ ರಥವ. ಸೋರೆದನ ತಂಗೆ ದಾರ ನಮ್ಮ ಸೋಬಾನವೇ, ದಾರ ನಮ್ಮ ಸೋಬಾನವೇ. ನಾಮ ಸೇವಾಯ ಶಿವಯ.
ಎಂಬ ಸಿಪ್ಪಗಿರಿ ಎಂಬುದೊಂದು ಗ್ರಾಮ,
ಚಿಪ್ಪಲ್ಗೆರೆ ಎಂಬುದೊಂದು ಗ್ರಾಮ,
ಅಲ್ಲಿ ಬೊಂಬಂಬು ತಾತರ ನೇಮ.
ಅಲ್ಲಿ ಬೊಮ್ಮಮ್ಮ ತಾತರ ನೇಮ.
ಗುರುವೇ ನಮ್ಮ.
ಅಮ್ಮ, ಆ, ಮದ್ವೆಗಳ ಸಮಯದಲ್ಲಿ ಅಥವಾ ಒಂದ್ ಹುಡುಗಿ ಆ ಹೆಣ್ಣಾದ್ರೆ ಪ್ರತಿ ಒಂದು ಒಂದು ನಾಮಕರಣ ಇಂಥ ಒಂದು ಕಾರ್ಯಕ್ರಮಕ್ಕೆಲ್ಲ ನೀವು ಹೋಗಿ ಒಂದು ಹಾಡು ಹೇಳ್ತಾ ಇದ್ರಿ. ಆದ್ರೆ ಇವಾಗ ಎಲ್ಲ ಮರೀತಿದ್ದಾರೆ ಅದನ್ನ.
ಹ್ಞೂ
ನಿಮ್ಗೆ ಏನ್ ಅನ್ಸುತ್ತೆ?
ನಾವು ಮರಿಬಾರ್ದು, ಎಲ್ಲರೂ ಕಲ್ತ್ಕೊಳ್ರಿ. ಇದು ಕಲೆನ ಯಾಕೆ ಕೊಲೆ ಮಾಡ್ತೀರ ಅಂತ ಕೇಳ್ತಾ ಇದೀವಿ ಮೇಡಮ್ಮರೇ. ಬರ್ರಿ ಕಲ್ತ್ಕೊಳ್ರಿ, ನಾವು ಹೇಳ್ಕೊಡ್ತೀವಿ.
ಹ್ಮ್
ನಾವಿನ್ನೂ ಇರೋ ತನಕ ನಿಂತೀವಿ, ಸತ್ತೋಗ್ತೀವಿ. ನೀವು ಬರ್ರಿ ಅಮ್ಮ, ಕಲ್ತ್ಕೊಳ್ ಬರ್ರಿ ಅಂತ ಕರಿತೀವಿ ನಾವು.
ಹ್ಮ್
ಅವರು ಬರೋಂಗಿಲ್ಲ ಮೇಡಮ್ಮರೇ, ಕಲಿಯೋಕೆ ಇಷ್ಟ ಇಲ್ಲ ಅವ್ರಿಗೆ.
ಯಾರು ಕಲಿಯಕ್ಕೆ ಆಸಕ್ತಿ ಇಲ್ಲ. ಹ್ಮ್
ಏನೋ ಯಾವಾಗ ಮದುವೆ ಕಾರ್ಯಕ್ರಮದಾಗ ಬಂಧನ ಬಿದ್ದು ಕರ್ಕೊಂಬರ್ಬೇಕು ಅವ್ರನ್ನ ಹೇಳಕ್ಕೆ.
ಹ್ಮ್ ಹ್ಮ್ ಹೌದು, ಕಲೆನ ಕೊಲೆ ಮಾಡ್ತಿದಾರಂತೆ. ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡಿ. ಹೌದು, ಖಂಡಿತ. ಮೊಬೈಲು ಅಂತ ಬಂದ್ಬಿಟ್ಟು ಎಲ್ರೂನು ಆ ಮರಿತಿದ್ದಾರೆ. ಎಲ್ಲ ಮೊಬೈಲೇ ಇಟ್ಕೊಂಡು ಮೊಬೈಲೇ ಜೀವನ ಅನ್ನೋ ತರ ಮೊಬೈಲಲ್ಲೇ ಸಮಯನ ಕಳೀತಾ ಇದ್ದಾರೆ. ಇಂತಹ ಜಾನಪದ ಹಾಡುಗಳಾಗಿರ್ಬಹುದು ಅಥವಾ ಸೋಬಾನ ಪದಗಳಾಗಿರ್ಬಹುದು, ದೇವರ ನಾಮ ಎಲ್ಲ ನಶಿಸಿ ಹೋಗ್ತಾ ಇದೆ. ಅದನ್ನ ಪಾಪ ಇವರು ಹೇಳ್ಕೊಟ್ಟು ನಮ್ಮ ಒಂದು ಸಂಸ್ಕೃತಿನ, ಕಲೆನ ಮುಂದಿನ ಜೀವನಕ್ಕೆ, ಮುಂದಿನ ಮಕ್ಕಳಿಗೆ ಸಾಗಿಸುವ ಹೊಣೆ ನಮ್ಮದಿದೆ ಅಂತ ಪಾಪ ಪ್ರಯತ್ನ ಪಡ್ತಿದ್ದಾರೆ.
ಬಿಡಬಾರ್ದಂತ.
ಆದ್ರೂ ಯಾರು ಕಲಿತಿಲ್ಲ. ಇನ್ ಮುಂದೆ ಆದ್ರೂ ಎಲ್ಲ ಮಕ್ಕಳು ಕಲ್ತು ನಮ್ಮ ಒಂದು ಕಲೆನ, ಸಂಸ್ಕೃತಿನ ನಮ್ಮ ಮುಂದೆ ಮುಂದಿನ ಮಕ್ಕಳಿಗೆ ತೋರಿಸ್ಕೊಡ್ಬೇಕು. ಅಮ್ಮ, ಪ್ರಶಸ್ತಿಗಳು ಎಷ್ಟು ಬಂದಿದೆ ನಿಮ್ಗೆ? ಏನೇನ್ ಬಂದಿದೆ? ಯಾವ್ಯಾವ ಪ್ರಶಸ್ತಿ? ರಾಜ್ಯ ಪ್ರಶಸ್ತಿ ಏನಾದ್ರು ಬಂದಿದ್ಯಾ?
ರಾಜ್ಯ ಪ್ರಸಿದ್ಧಿ ಬೀಸಕಲ್ ಗೂಟ ಬೀಸೋದು ಕೊಟ್ಟಿದಾರೆ ಅಲ್ಲಿ ರಾಮನಗರದಾಗೆ.
ಹಾ ಹ್ಮ್
ಈ ಮುರುಘಾಸ್ವಾಮಿ ಮಠದಾಗ ದೊಡ್ಡದು ಇಷ್ಟು ಮಟ್ಟ ಈ ಇದು ಹಿತ್ತಾಳಿದು ಕೊಟ್ಟಿದ್ದಾರೆ ಮೇಡಮರೇ.
ಹೌದಾ?
ಹಾಂ, ಮತ್ತು ಫೋಟೋ ಕಟ್ಟಿಸಿ ಫೋಟೋ ಕೊಟ್ಟಿದ್ದಾರೆ, ಎರಡು ಮೂರು ಫೋಟೋ ಕೊಟ್ಟಿದ್ದಾರೆ ಮೇಡಮರೇ.
ಹ್ಮ್
ಬೇಕಾದ್ರೆ ಬನ್ನಿ ಬರ್ರಿ ತೋರಿಸ್ತೀನಿ.
ಹ್ಮ್ ಹ್ಮ್
ಹ್ಞೂ, ಪ್ರಶಸ್ತಿನೇ ಅವರೇ ಅಳ್ ಕಟ್ಟಿಸಿ ಫೋಟೋ ಮಾಡಿ ಕೊಟ್ಟಿದ್ದಾರೆ.
ಹ್ಮ್
ಹಾಂ, ಅಲ್ಲಿ ಬೀಸಕಲ್ಲು ರಾಮನಗರದಾಗ ಯಾವ ಥರ ಈ ಕಲೆ ಕನ್ನಡ ಈ ಹೆಂಗೆ ಹೆಚ್ಚಿತು, ಇದು ಹೆಂಗೆ ಉತ್ಪನ್ನ ಆತು ಅಂತ ಅದು ಎಲ್ಲ ಅಲ್ಲಿ ರಾಮನಗರದಾಗ ಇತ್ತು ಮೇಡಮರೇ.
ಹ್ಮ್
ಅವರು ಬೀಸದ ರಾಗಿದು ಬೀಸಕಲ್ ಗೂಟ ಮನುಷ್ಯಳ್ಳ ಕುಂದ್ರಿಸಿ ಕೊಟ್ಟಿದ್ದಾರೆ.
ಭೂಮಿಗೆ ಯಪ್ಪ ಕೋಟಯ್ಯನ ಜ್ಞಾನ ಮನವೇ ಸೋಬಾನವೇ. ಯಪ್ಪ ಕೋಟಯ್ಯನ ಜ್ಞಾನ ಮನವೇ ಸೋಬಾನವೇ.
ರಾಗಿ ಬೀಸುವಾಗ ಪದಗಳನ್ನ, ಜಾನಪದ ಪದಗಳನ್ನ ಹೇಳ್ಕೊಂಡು ರಾಗಿ ಬೀಸ್ತಾ ಇದ್ರಂತೆ. ಈಗ ಅಮ್ಮ ಹೇಳ್ತಾರೆ ಬನ್ನಿ. ಅಂದ್ರೆ ನೀವೆಲ್ಲ ಅವಾಗ ರಾಗಿ ಬೀಸ್ಕೊಂಡೆ ಹಾಡು ಹೇಳ್ತಾ ಇದ್ರಿ?
ಬೀಸ್ಕೊಂಡ ಹೇಳ್ತಿದ್ವಿ ಮೇಡಮರೇ. ಬೀಸ ಒಂದು ಹತ್ತು ಗಿದ್ನ ಬೀಸೋವರೆಗೆ ಹೇಳ್ತಿದ್ವಿ ಪದನ. ಅವ್ರು ಬ ಬೀಸ್ಗೆಂತ ನಮ್ಗೆ ಎಷ್ಟು ಬೀಸಿದ್ರು ರೋಸ್ಗೆನೇ ಇಲ್ಲ ಅವಾಗಿನಾಗ.
ಹ್ಮ್
ಬರೀ ಕುಟ್ಟೋದು ಬೀಸೋದೇ ಅವಾಗ, ಜಿನ್ನ ಇಲ್ಲ, ಕರೆಂಟ್ಗಳು ಇಲ್ಲ, ಪ್ರಾಬ್ಲಮ್ ಅವಾಗ.
ಹ್ಮ್ ಹೇಳಿ ಒಂದ್ ಹಾಡು.
ಕಲ್ಲು ಕೊಟ್ಟ ಮಗ ಎಲ್ಲ ಪುಣ್ಯ ಬರಲಿ, ಪಲ್ಲಕ್ಕ್ಯಾಗೊಬ್ಬ ಮಗ ಬರಲಿ, ಏ ಮನಿಗೆ ಮಲ್ಲಿಗೆ ಮುಡುವ ಸಸಿ ಬರಲೆ, ಕಡೆಗೊಕ್ಕ ಕಡೆಯಾಗಿ ಕಡಗದ ಕೈ ಮೇಲಾಗಿ ಕಡೆ ಹುಟ್ಟಿನ ತಮ್ಮ ದೊರೆಯಾಗಿ ಆಳೆದುರ ಕದುನ ಕಟ್ಟಿಸುವೆ ಶಿವನಿಗೆ. ಆಡೋ ಕಲ್ಲಿಗೆ ಕಾಳಿಟ್ಟು ಒಳ್ಳೆವರಡಾಡಮ್ಮ ಸಲ್ಲೆ ಕೇಳಾಕ ಶಿವ ಬಂದ, ಮ್ಯಾಗಾಳ ಮಲ್ಲಣ್ಣ ಬಂದ ಮನಿ ನೋಡ, ಮಲ್ಲಣ್ಣ ಬಂದರೆ ಮಲ್ಲಿಗುವೆ ಬೇಕೆ, ಮಾಳಮ್ಮ ಬಂದರೆ ಮಡಿಬೇಕೆ, ಗುಡ್ಡದ ಗ್ವಾರೈ ಬಂದರೆ ಗೊನಿಬೇಕೆ.
ಮಾವ ಬೈಯಲಿ ಬಹುದ, ಮಾವ ಬೈಯಲಿ ಬಹುದ, ಅತ್ತೆಯೋ ಇರಬಹುದ, ನಾದನರೋ ಇರಬಹುದ, ಅತ್ತೆ
ಮಗಿ ಮಾವಿನ ಮರುದಡಿಯ
ಮಗಳೇ ಮೈನೆರು ತಾಳೆ ಮಗಳಾಸೆ ಮನೆಗೆ ಬಾರ ವಲಳ ಸೋಬಾನವೇ, ಮಗುಳಾಸೆ ಮನೆಗೆ ಬಾರ ವಲಳ ಸೋಬಾನವೇ, ಮಗಳಾಸೆ ಮನೆಗೆ ಬರವಲಳ ಅವರಪ್ಪ ನಾನು ಕಂದಲವ ಕಾಳೆ ವ್ಯಾನೆ ಸೋಬಾನವೇ, ಮಗಳೇ ಗಂದಲವ ಕಾಳೆ ವ್ಯಾನೆ ಸೋಬಾನವೇ. ಸೊಸೆ ಮಾವಿನ ಮರದಡಿಯ ಸೊಸೆಯೇ ಮೈನರುತ್ತಾಳೆ, ಸೊಸೆನಾಸೆ ಮನೆಗೆ ಬಾರ ವಲಳ ಸೋಬಾನವೇ, ಸೊಸೆನಾಸೆ ಮನೆಗೆ ಬಾರ ವಲಳ ಸೋಬಾನವೇ, ಸೊಸೆನಾಸೆ ಮನೆಗೆ ಬರವಲಳ ಅವ್ರ ಮಾವ ಮಸುಗೆ ಅಂದಲುವ ಕಾಳೆ ವ್ಯಾನೆ ಸೋಬಾನವೇ, ಸೊಸಿಗೆ ಪಲ್ಲಕ್ಕೆ ಕಾಳೆ ವ್ಯಾನೆ ಸೋಬಾನವೇ. ಬಾಲಮ್ಮ ಮೈನರತ ಬಾಗೋಲಾಗೈದಾಳೆ ನೋಡರ ದೃಷ್ಟಿ ಬಾಲ ದೃಷ್ಟಿ ಸೋಬಾನವೇ, ನೋಡರ ದೃಷ್ಟಿ ಬಾಲ ದೃಷ್ಟಿ ಸೋಬಾನವೇ, ನೋಡವರ ದೃಷ್ಟಿ ಬಲ ದೃಷ್ಟಿ ಪಲ್ಲಜ್ಜ ಬಾಲಗ ನೇರರದು ಕಾರ ಕಾಳ ಸೋಬಾನವೇ, ಬಾಲಗ ನೇರರದು ಕಾರ ಕಾಳ ಸೋಬಾನವೇ. ಪುತ್ರಮ್ಮ ಮೈನರತ ವಾಸ್ತುಲಗೈದಾಳೆ ಕಂಡಾರ ದೃಷ್ಟಿ ಬಾಲ ದೃಷ್ಟಿ ಸೋಬ ಸಾರಿವರ ಅವತಾರದ ಮಹಾತ್ಮರ ಗುರುನಾಥ ರೋಡರ.
ಅಮ್ಮ, ಸರ್ಕಾರದಿಂದ ನಿಮ್ಗೆ ಏನಾದ್ರು ಸವಲತ್ತು ಏನಾದ್ರು ಸಿಗ್ತಾ ಇದೆಯಾ?
ಬ ಏನು ಸಿಗ್ತಾ ಇಲ್ಲ ಮೇಡಮ್ಮರೇ. ನಾವೀಗ ಒಂದು ಇಪ್ಪತ್ತು ವರ್ಷದಿಂದ ಟ್ರೈ ಮಾಡ್ತಾಯಿದ್ದೀವಿ. ಕನ್ನಡ ಸಂಸ್ಕೃತಿ ಇಲಾಖೆಗೆ ಹೋಗಿದ್ವಿ, ಅಲ್ಲಿ ಅರ್ಜಿ ಕೊಟ್ಟಿದ್ವಿ, ನಮಗೇನನ್ನ ಸಂಬಳ ಸಹಾಯ ಮಾಡಿರಿ ಅಂತ ಕೇಳಿದ್ವಿ. ಮಾಡ್ತೀವಿ ಅಂತಾರೆ ಮೇಡಮ್ಮರೇ, ಮಾಡಂಗೆ ಇಲ್ಲ. ನಾವು ಎಷ್ಟು ಸಲ ಅಂತ ಹೋಗ್ತೀವಿ ಚಾರ್ಜ್ ಇಟ್ಕೊಂಡು. ಇಲ್ಲಿದ್ದ ಅಲ್ಲಿಗೆ ಹೋಗೋಕೆ ನಾನ್ನೂರು ಬೇಕು, ಹೋಗಿ ಬರೋಕ್ಕೆ, ದುರ್ಗಕ್ಕೆ ಹೋಗಿ ಬರೋಕ್ಕೆ.
ಹ್ಮ್ ಹ್ಮ್
ನಾವು ನಾನ್ನೂರು ರೂಪಾಯಿ ಎಲ್ಲಿಂದ ತರ್ಬೇಕು? ನಾವು ಕೆಲ್ಸಕ್ಕೆ ಹೋಗ್ಬೇಕು, ಕೂಲಿ ಕೂಲಿ ಹೋಗಿ ಅದನ್ನ ದುಡಿ
ಹ್ಮ್ ಅಲ್ಲ, ಅವ್ರು ಹೇಳ್ತಾರೆ ಇವಾಗ ಬಸ್ಸು ನಾವು ಉಚಿತವಾಗಿ ಬಿಟ್ಟಿದೀವಲ್ಲ ಅಂತ ಸರ್ಕಾರದವರು.
ಅದು ಅದನ್ನ ಬಸ್ನ ಎಲ್ಲಿ ಕಾದ್ಕೊಂಡಿರ್ತೀವಿ ಮೇಡಮ್ಮರೇ?
ಹ್ಮ್
ನಾವು ಟೈಮಿಗೆ ಸರಿಯಾಗಿ ಬರ್ಬೇಕಾ ಊರಿಗೆ? ಮನೆಯವ್ರು ಗಂಡ್ರು ಅವರು ಸುಮ್ಮನಿರಲ್ಲ, ಟೈಮಿಗೆ ಸರಿಯಾಗಿ ಹೋಗ್ಬೇಕು, ಟೈಮಿಗೆ ಸರಿಯಾಗಿ ಬರ್ಬೇಕು. ಬಸ್ಸಿಗೆ ಹೋಗ್ತೀವಿ, ಬಸ್ಸಿಗೆ ಬರ್ತೀವಿ. ಅರ್ಜಿ ಕೊಟ್ವಿ, ಏನೇನೋ ಮಾಡಿದ್ವಿ, ನಮಗೇನು ಸವಲತ್ತೇ ಮಾಡಿಲ್ಲ.
ಕನ್ನಡ ಸಂಸ್ಕೃತಿಯರೇ ಬರಳ್ಕೆಂದು ನಮಗೆ ಪ್ರೋಗ್ರಾಮ್ಗಳು ಕೊಟ್ಟಿದ್ದಾರೆ, ಪ್ರಶಸ್ತಿ ಕೊಟ್ಟಿದ್ದಾರೆ, ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದಲ್ಲಿಂದ ಕೊಟ್ಟಿದ್ದಾರೆ. ಏನು
ಅಂದ್ರೆ ನಿಮ್ಮ ಬೇಡಿಕೆ ಏನಿದೆ ಸರ್ಕಾರಕ್ಕೆ?
ನಮಗೆ ಸರ್ಕಾರದಿಂದ ನಮಗೆ ಇಟ್ಟು ಸಹಾಯ ಆಗಲ್ಲ ಅಂತ.
ಅಲ್ಲ, ಯಾವ ರೀತಿ ಸಹಾಯ ಅಂತ?
ಸಹಾಯ ಅಂದ್ರೆ ಸಂಬಳ ಮಾಡಿಸ್ರ ಅಂತ ಕೇಳ್ತಾ ಇದೀವಿ ಮೇಡಮ್ರೆ.
ಅಂದ್ರೆ ಕಲಾವಿದರಿಗೆ ಪ್ರಶಸ್ತಿಗಳು ಬೇಡ ನಮ್ಗೆ, ತಗೊಂಡ್ ಬಂದ್ ಮನೇಲಿ ಇಟ್ಟಿರ್ತೀವಿ, ಆದ್ರೆ ನಮ್ಗೆ ಏನಾದ್ರು ಸಂಬಳ ಬರುತ್ತೆ.
ಕಲಾವಿದರು ನಾವು ಆಗ ತಂದು ಇಟ್ಟಿದ್ದೀವಿ, ಮನಾರು ಒಂದು ಇಟ್ಟು ಮಟ್ಟ ಬಿದ್ದಿದ್ದಾವೆ, ಅವನ್ನೇನು ಮಾಡೋಣ?
ಹ್ಮ್ ಹ್ಮ್
ಇದು ಏನನ್ನ ನಮಗೆ ಸಹಾಯ ಮಾಡಿದರೆ, ಸಂಬಳ ಮಾಡಿಸಿದ್ರೆ ನಮಗೆ ಇಟ್ಟು ಸಹಾಯ ಆಗ್ತದೆ.
ಹ್ಮ್
ನಮ್ಗೆ ಯಾಲೇ ವಯಸ್ಸು ಹೋಗೈತೆ, ಕೆಲಸ ಮಾಡೋದಾಗಲ್ಲ ಮೇಡಮರೇ.
ಹ್ಮ್
ಈಗ ಮೊಣ್ಕಾಲು ಅವೆಲ್ಲ ನೈತದವೆ.
ಹ್ಮ್
ಹ್ಞೂ ಅದನ್ನೊಂದಿಟ್ಟು ಸಹಾಯ ಮಾಡಿರಿ, ಪುಣ್ಯ ಬರ್ತತೆ ಅಂತ ಕೇಳ್ತಾ ಇದೀವಿ.
ಹ್ಮ್
ಹ್ಞೂ ಅವರು ಕನ್ನಡ ಸಂಸ್ಕೃತಿಯವರು ಇಲಾಖೆಯವ್ರು ಅವರು ಕಿವ್ಯಾಗನೇ ಹಾಕ್ಯಮಲ್ಲ. ಒಂದು ಎರಡು ಮೂರು ಸರ್ತಿ ಅರ್ಜಿ ಕೊಟ್ಟಿದ್ದೀವಿ ಮೇಡಮರೇ, ಸಂಬಳ ಮಾಡ್ಸೋಕ್ಕಾಗೆ ಕೊಟ್ಟಿದ್ದೀವಿ, ಅವ್ರು ಮಾಡೇ ಇಲ್ಲ.
ಹ್ಮ್ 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 ಎಷ್ಟ್ ಜನ ಇದಾರಮ್ಮ ನಿಮ್ಮ ಹಳ್ಳಿಲಿ ಕಲಾವಿದರುಗಳು?
ಮನಾರ್ ಬರೇ ಕಲಾವಿದ್ರೆ ಅದಾರ ಮೇಡಮರೇ, ಬರೇ ಕಲಾವಿದ್ರು.
ಹ್ಮ್
ನಮ್ಮ ಹಳ್ಳ್ಯಾಗ ಭಾರಿ ಕಲೆ ಐತೆ ಮೇಡಮರೇ.
ಹ್ಮ್ ಆದ್ರೆ ಯಾರು ಗುರುತಿಸ್ತಾ ಇಲ್ಲ.
ಅಷ್ಟಿಷ್ಟು ಕ ಗುರ್ತು ಇಲ್ಲ. ತಪ್ಪಡಿ ಬಡಿಯೋದು ಕೇಳ್ತೀಯ, ಕೋಲು ಹಾಕೋದು ಕೇಳ್ತೀಯ, ಜಡೆ ಜಡೆ ಕೋಲು ಹಾಕ್ತಾರೆ, ಬಿಡಿಚಿ ಕೋಲು ಹಾಕ್ತಾರೆ, ತಪ್ಪಡಿ ಬಡಿತಾರೆ, ಉರ್ಮೆ ಬಡಿತಾರೆ, ಡೊಳ್ಳು ಬಡಿತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಹೆಣ್ಮಕ್ಳು ಕೂಡ ಇದು ಮಾಡ್ತೀವಿ ಮೇಡಮರೇ.
ಹ್ಮ್ ಡೊಳ್ಳು.
ನಮಗೇನು ಸವಲತ್ತಿಲ್ಲ.
ಹ್ಮ್
ನಮಗೇನನ್ನ ಮತ್ತೆ ಕನ್ನಡ ಸಂಸ್ಕೃತಿಯರು ಇಲಾಖೆಯವರು ನಮ್ಮನ್ನೇನು ಅನ್ನ ಅನ್ನಂಗಿಲ್ಲಲ್ಲ. ನೀವೇ ನಾನು ಸ್ವಲ್ಪ ನಮ್ಮ ಬಡವ್ರಿಗೆ, ನಾವು ಕೂಲಿಕಾರರು, ಕೂಲಿ ಮಾಡ್ಬೇಕು ಉಣ್ಬೇಕು, ನೀವು ಒಂದಿಟ್ಟು ಸಹಾಯ ಮಾಡಿದ್ರೆ ನಮಗೆ ಒಂದಿಟ್ಟು ಅನುಕೂಲ ಆಕತ್ತಂತ ಕೇಳ್ಕೊಳ್.
ಹ್ಮ್ ಇಲ್ಲಿ ಚಿಕ್ಕೋಬ್ನಳ್ಳಿ ಅಂತ ಇಲ್ಲಿ ಕಲಾವಿದರುಗಳು ತುಂಬಿ ತುಳುಕ್ತಿದ್ದಾರೆ. ಅಂದ್ರೆ ಎಲ್ಲಾ ರೀತಿಯ ಕಲಾವಿದರುಗಳು ಇದ್ದಾರೆ. ಆದ್ರೆ ಸರ್ಕಾರದಿಂದ ನಮ್ಗೇನು ಸವಲತ್ತು ಸಿಗ್ತಾ ಇಲ್ಲ ಅಂತ ಅವರ ಒಂದು ಬೇಡಿಕೆ. ಅವರು ಸಾಕಷ್ಟು ಬಾರಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹೋಗಿ ಬಂದ್ರು ಸಹ, ಅರ್ಜಿ ಕೊಟ್ಟು ಬಂದ್ರು ಸಹ ಯಾರು ಒಂದು ಗಣನೆಗೆ ತಗೊಳ್ ತೆಗೆದುಕೊಳ್ತಾ ಇಲ್ಲ. ಹಾಗಾಗಿ ಇವರ ಉದ್ದೇಶ ಏನು ಅಂತ ಅಂದ್ರೆ, ನಾವು ಕಲಾವಿದರುಗಳು, ನಮ್ಗೆ ಇದೇ ಜೀವನ, ಸರ್ಕಾರ ನಮ್ಮನ್ನ ಗುರುತಿಸಿ ತಿಂಗಳಿಗೆ ಇಂತಿಷ್ಟು ಅಂತ ನಮ್ಗೆ ಏನಾದ್ರೂ ಸಂಬಳ ಕೊಟ್ರೆ ನಮ್ಮ ಜೀವನ ನಡೆಯುತ್ತೆ ಅಂತ. ಆ ಇನ್ ಮುಂದೆ ಆದ್ರೂ ಸರ್ಕಾರ ಈ ಕಡೆ ಗಮನ ಕೊಡ್ಲಿ. ಕಲಾವಿದ್ರು ಯಾಕಂದ್ರೆ ಕಡಿಮೆ ಆಗ್ತಾ ಇದಾರೆ, ಸಾಕಷ್ಟು ಸಂಖ್ಯೆಯಲ್ಲಿ ಕಲಾವಿದರುಗಳು ಕಡಿಮೆ ಆಗ್ತಾ ಇದಾರೆ. ಇಂಥವ್ರನ್ನ ನಾವು ಗುರುತಿಸಿ ನಾವು ಮುಂದೆ ತಂದಾಗ ಆ, ನಮ್ಮ ಸಂಸ್ಕೃತಿನೂ ಉಳಿಯುತ್ತೆ, ನಮ್ಮ ಒಂದು ಕಲೆಗೂ ಬೆಲೆ ಕೊಟ್ಟಂತಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಮ್ಮ, ಇಷ್ಟೊತ್ತು ನೀವು ನಮ್ಮ ನಮ್ಮ ಜೊತೆ <clears throat> ತುಂಬಾ ಚೆನ್ನಾಗಿ ಹಾಡುಗಳು ಹೇಳಿದ್ರಿ, ಆ ತುಂಬಾ ಖುಷಿ ಆಯ್ತು. ಪ್ರಶಸ್ತಿ ಬಂದಿದೆ, ನಿಮ್ಮ ಒಂದು ಬೇಡಿಕೆ ಬೇಗ ಸರ್ಕಾರ ಈಡೇರಿಸ್ಲಿ ಅಂತ ನಾನು ಬೇಡ್ಕೊಂತೀನಮ್ಮ.
ಅಮ್ಮ ಅಮ್ಮ ನೀವೇ ನೀವೇ ಈಡೇರ್ಸ್ಬೇಕು ಮೇಡಮರೇ, ನಮಗೆ ಒಳ್ಳೇದು ಮಾಡ್ಬೇಕು ನೀವು.
ಹ್ಮ್
ಯಾಕಂದರೆ ನಾವು ಬರೇ ಕೂಲಿಕಾರರು ಮೇಡಮರೇ, ಇಲ್ಲಿ ಏನೂ ಇಲ್ಲ ನಮಗೆ.
ಇಲ್ಲಿಂದ ಓಡ ಓಡಾಡಿ ಓಡಾಡಿ ಸಾಕಾಯ್ತು ಮೇಡಮ್ ಅವರೇ.
ನಾವು ಕೂಲಿ ಮಾಡಬೇಕು, ಊಟ ಮಾಡ್ಬೇಕು ಸರ್.
ಪಾಪ ಮಾಡಿಸ್ತೀವಿ ಮಾಡಿಸ್ತೀವಿ
ಹ್ಮ್
ನಮ್ಮ ಮಗ ಮುರಾರ್ಜಿ ಅಂತ ನನ್ನ ಮಗ
ಅಂತ.
ಹ್ಮ್
ಓದ್ಸೋಕೆ ಆಗ್ದಿದ್ಕೆ ಹಿಂಗೆ ಹಾಡು ಕಲಿಯೋಕೆ ಕಳಿಸ್ಬಿಟ್ಟೆ ನನ್ನ ಮಗನ್ನ.
ಹ್ಮ್
ಓದ್.
ಆಗ್ಲಿಲ್ಲ ಮೇಡಮರೇ. ಎಸ್ ಎಲ್ ಸಿ ಓದಿದ್ರು ಒಂದೇ ಅಂಗಿಯಾಗ ಓದಿದ್ದು ನನ್ನ ಮಗ.
ಹ್ಮ್
ಹಿಂಗೇನಾನ ಫೋಟೋ ತೆಗಿಬೇಕಂದ್ರೆ ಬೇರೆಯವ್ರ ಅಂಗಿ ಇಸ್ಕೊಂಡು ಇದು ತೊಟ್ಕೊಂಡು ಫೋಟೋ ತೆಗ್ಸಿ ಅವ್ರದ್ದು ಅಂಗಿ ಅವ್ರಿಗೆ ಕೊಡೋನು.
ಹ್ಮ್
ಅಂಥ ಹರ್ಕು ಬಟ್ಟೆಗೆ ನನ್ನ ಮಗ ಎಸ್ ಎಲ್ ಸಿ ಮಾಡ್ದೆ, ಪಿ ಎಸ್ ಮಾಡ್ದೆ. ಇವನ್ ಕ ನಾವು ಓದ್ಸೋದಾಗ್ಲಿಲ್ಲ.
ಹ್ಮ್
ಎಲ್ಲೋ ಕೂಡ್ಲಿಗೆ ಹೋಗಿ ಈ ಸಂಗೀತ ಕಲ್ತ ಈ ಹಿಮ್ಮೇಲೆ ಗಾಯಕ ಆಗಿದ್ದಾನೆ ಮೇಡಮರೇ.
ಏನ್ ಮಾಡ್ತಿದಾರಮ್ಮ?
ಈ ಹಿಮ್ಮೇಲೆ ಗಾಯಕರಾಗಿದ್ದಾರೆ. ಈ ನಾಟಕಗಳಿಗೆ ನಾಟಕಗಳಿಗೆ ಆರ್ಕೆಸ್ಟ್ಗೆ, ಮದುವೆಗಳಾಗ ಆರ್ಕೆಸ್ಟ್ ಹಾಕ್ತಾರೆ, ಅವಕ್ಕೆಲ್ಲ ಸ ಹಾಡು ಹೇಳಕ್ಕೆ ಹೋಗ್ತದೆ.
ಓ, ಹಿನ್ನೆಲೆ ಗಾಯಕರು. ಹ್ಮ್ ಹ್ಮ್ ಹ್ಮ್
ಎಲ್ಲೇನ ಗುರ್ತು ಸಿಗ್ತಾನೆ ನೋಡಿರಿ, ಹೆಸ್ರು ಬರ್ತತೆ ಆ ಟಿ ವಿನಾಗ, ಆ ಈ ಇದ್ರಾಗ ನ್ಯೂಸ್ನಾಗ ಬರ್ತತೆ ನೋಡಿರಿ, ಮೊಬೈಲಾಗೂ ಬರ್ತತೆ, ಯೂಟ್ಯೂಬಿಗೆ ಬಿಡ್ತ ಬಿಡ್ತಾರೆ ಅವ್ರು ಹಾಡ್ಬೇಕಾದ್ರೆ ಅದು ಬರ್ತತೆ ನೋಡಿರಿ ಬೇಕಾದ್ರೆ ಮುರಾರ್ಜಿ ಅಂತ ಹೆಸ್ರು.
ಹ್ಮ್ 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 ಹ್ಮ್. ಅಮ್ಮ, ಎಷ್ಟೊಂದು ಜನ ಕಲಾವಿದರೆಲ್ಲ ಸೇರ್ಕೊಂಡು ನಮ್ಗೆ ಒಂದು ಸಂಗೀತದ ಉತ್ಸವ ಅಂತಾನೆ ಹೇಳ್ಬಹುದು. ತುಂಬಾ ಚೆನ್ನಾಗಿ ಹಾಡಿದ್ರಿ, ತುಂಬಾ ಸಂತೋಷ ಆಯ್ತು ನನ್ಗೆ.
ಅಮ್ಮ ನೀವು
ಆ, ನಿಮ್ಗೆ ಆದಷ್ಟು ಬೇಗ ಸರ್ಕಾರ ನಿಮ್ಮ ಬೇಡಿಕೆಗಳನ್ನ ನೆರವೇರಿಸ್ಕೊಡ್ಲಿ ಅಂತ ಕೇಳ್ಕೊಂತೀನಮ್ಮ. ಧನ್ಯವಾದಗಳು.
ನಿಮಗೆ ಧನ್ಯವಾದ ಮೇಡಮ್ಮರೇ, ನಮಗೆ ಒಂದಿಷ್ಟು ಸಹಾಯ ಮಾಡಬೇಕು.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.